ಆತ್ಮೀಯ ಪತ್ರಕರ್ತ ಮಿತ್ರರೇ, ಕಳಸ ತಾಲೂಕಿನ ಮುಖ್ಯ ರಸ್ತೆಗಳು ಹಾಗೂ ಗ್ರಾಮೀಣ ರಸ್ತೆಗಳು ತುಂಬಾ ಹದಗೆಟ್ಟು ಹೋಗಿದ್ದೆ. ಇದಕ್ಕೆ ಸಹ ಗುಂಡಿ ಮುಚ್ಚಲಿಕ್ಕೆ ಸಹ ಸರ್ಕಾರ ಹಣ ಬಿಡುಗಡೆ ಮಾಡ್ತಿಲ್ಲ. ಮತ್ತು ಈ ಹಿಂದೆ ಸೇತುವೆಗಳಿಗೆ ಹಾಗೂ ಕೆಲವು ರಸ್ತೆಗಳಿಗೆ ಮಾನ್ಯ ಮೂಡಿಗೆರೆ ಶಾಸಕರು ಗುದ್ಲಿ ಪೂಜೆ ಮಾಡಿದ್ದಾರೆ. ಉದಾಹರಣೆಗೆ ನಮ್ಮ ಮಾಲ್ಗೋಡ್ ಸೇತುವೆ, ಮತ್ತೆ ಕೆಲವು ತಲಗೋಡು, ಜಾಂಬಳೆ ಮುಂತಾದ ಪ್ರದೇಶಗಳಲ್ಲಿ 2 ಮಳೆಗಾಲ ಒಂದು ಬೇಸಿಗೆ ಕಳೀತಾ ಬಂತು. ಈ ಬೇಸಿಗೆ ಕಳೆದ್ರೆ 2 ವರ್ಷ ಕಳೆಯುತ್ತೆ, ಆದ್ರೆ ಒಂದು ಜಲ್ಲಿಕಲ್ಲು ಸಮೇತ ಬಂದು ಈ ಸ್ಥಳಕ್ಕೆ ಬಿದ್ದಿಲ್ಲ. ಮತ್ತು ತಾಲೂಕ್ ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಅನುದಾನ ಎಲ್ಲಿ ಹೋಗ್ತಾ ಇದೆ, ಏನಾಗ್ತಿದೆ, ಎಲ್ಲ ಮಾಡಿದವು ಸಾಮಾನ್ಯ ಸ್ಕೂಲು ಅಲ್ಲಿ ಇಲ್ಲಿಗಿಟ್ಟವು ಸಹ ಕಳಪೆ ಕಾಮಗಾರಿಗಳಾಗ್ತಿದೆ. ಇದ್ರ ಬಗ್ಗೆ ಸಂಬಂಧಪಟ್ಟ ಯಾವ ಅಧಿಕಾರಿಗಳು ಸಹ ಗಮನ ಹರಿಸ್ತಾ ಇಲ್ಲ. ಹಾಗೂ ಕಳಸ ತಾಲೂಕಲ್ಲಿ ಕಾಡು ಪ್ರಾಣಿಗಳ ಹಾವಳಿ ತುಂಬಾ ಆಗಿದೆ. ಇದರಿಂದ ರೈತರಿಗೆ ತುಂಬಾ ನಷ್ಟ ಉಂಟು ಮಾಡ್ತಿದ್ದಾವೆ. ಇದ್ರ ಬಗ್ಗೆ ಫಾರೆಸ್ಟ್ ಇಲಾಖೆ ಆಗ್ಲಿ ಯಾವುದೇ ಒಂದು ಇಲಾಖೆಯವರು ಗಮನ ಹರಿಸಿ ಇದ್ರ ಬಗ್ಗೆ ಕ್ರಮ ವಹಿಸ್ತಾ ಇಲ್ಲ. ಹಾಗೂ ಸರ್ಕಾರಿ ಶಾಲೆಯಲ್ಲಿ ಈ ಜಾತಿ ಗಣತಿ ಸಮೀಕ್ಷೆ ಮಾಡ್ಲಿಕ್ಕೆ ಬಿಟ್ಟಿದ್ದಾರೆ. ಈ ಕೆಲವು ಶಿಕ್ಷಕರಿಗೆ ಈಗ ಒಂದು ಕಳಸದಲ್ಲಿ ಕೊಟ್ರೆ ಮತ್ತೊಂದು 10 ಕಿಲೋಮೀಟರ್ ದೂರದಲ್ಲಿ ಕೆಲವು ಮನೆಗಳನ್ನು ಕೊಟ್ಟಿದ್ದಾರೆ. ಇದರಿಂದ ಶಿಕ್ಷಕರು ತೊಂದರೆ ಅನುಭವಿಸ್ತಾ ಇದ್ದಾರೆ. ಹಾಗೂ ಮಕ್ಕಳಿಗೆ ಈ ನಮ್ಮ ಮಲೆನಾಡು ಪ್ರದೇಶದಲ್ಲಿ ಮಳೆ ಹೆಚ್ಚಾಗಿರೋದ್ರಿಂದ ಅವಾಗ ಸಹ ರಜೆ ಸಿಕ್ತು, ಈಗ ಸಹ ಈ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಹಾಳಾಗ್ತಿದೆ. ಇದರಿಂದ ಸರ್ಕಾರ ಸಂಪೂರ್ಣ ಆಡಳಿತ ವೈಫಲ್ಯ ಅನುಭವಿಸ್ತಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೂ ಈ ಸರ್ಕಾರ ಸದ್ಯದಲ್ಲೇ ಗ್ರಾಮೀಣ ಪ್ರದೇಶದ ಹಾಗೂ ಮುಖ್ಯ ರಸ್ತೆಗಳ ರಸ್ತೆ ರಿಪೇರಿ ಗುಂಡಿ ಮುಚ್ಚೋದು ಮಾಡದೇ ಇದ್ರೆ ನಾವು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಾವು ಸದ್ಯದಲ್ಲೇ ಪ್ರತಿಭಟನೆ ರಸ್ತೆ ತಡೆಯನ್ನ ಹಮ್ಮಿಕೊಳ್ತೇವೆ. ಸರ್ಕಾರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಕ್ರಮ ವಹಿಸಿ ಈ ರಸ್ತೆಗಳ ಗುಂಡಿ ಮುಚ್ಚುವಿಕೆ ಕಾಮಗಾರಿಗಳನ್ನ ಹಾಗೂ ರಸ್ತೆ ಕಾಮಗಾರಿಗಳ ಬಿಡುಗಡೆ ಆದ ತಕ್ಷಣ ಕ್ರಮ ವಹಿಸಿ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ 6ರ BPL card ದಾರರ ಕಾರ್ಡ್ ಸಹ ಸರ್ಕಾರ ರದ್ದುಗೊಳಿಸಿದ್ದೆ. ಇದರಿಂದ ಕೆಲ ಆಸ್ತಿ ಭೂಮಿ ಏನೇ ಇಲ್ದವರು ಸಹ BPL card ರದ್ದುಗೊಳಿಸ್ತಿದ್ದಾರೆ. ಇದರಿಂದ ತುಂಬಾ ಬಡ ಜನತೆಗೆ ತುಂಬಾ ತೊಂದರೆ ಆಗಿದೆ. ಇದ್ರ ಬಗ್ಗೆ ಅಧಿಕಾರಿಗಳು ಕ್ರಮ ವಹಿಸಿ 6ರ ಫಲಾನುಭವಿಗಳಿಗೆ BPL card ನೀಡಲು ಕ್ರಮ ವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಕೇಂದ್ರ ಸರ್ಕಾರದಿಂದ ಬರುವ ಅಕ್ಕಿನ ತಮ್ಮದೇ ಅಂತ ಹೇಳಿ ಇಂದಿರಾ ಗಾಂಧಿ ಕಿಟ್ ಅಂತ ಒಂದು ಮಾಡಿ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರ ಹೆಸರು ಹಾಕೋದನ್ನು ಬಿಟ್ಟು ಇಂದಿರಾ ಗಾಂಧಿ ಹೆಸರಲ್ಲಿ ಕೊಡ್ತಾ ಇರೋದು, ಇದು ಸರ್ಕಾರ ನಿಜವಾಗ್ಲೂ ಒಂದು ನಾಚಿಕೆಗೇಡಿನ ಬಂಡ ಸರ್ಕಾರ ಇದು. ಹಾಗೂ ಪಂಚ ಗ್ಯಾರಂಟಿ 5 ಯೋಜನೆಗಳಲ್ಲಿ ಯಾವುದೂ ಸರಿಯಾಗಿ ಬರ್ತಿಲ್ಲ. ಈ ಇದು ಚುನಾವಣೆಗೋಸ್ಕರ ಈ ಗ್ಯಾರಂಟಿಗಳನ್ನ ಚುನಾವಣೆ ಸಂದರ್ಭದಲ್ಲಿ 2-3 ತಿಂಗಳಿಗೆ ಬಿಡುಗಡೆ ಮಾಡ್ತಿದ್ದಾರೆ. ಇಂಥ ಬಂಡ ಸರ್ಕಾರ ಈ ಕರ್ನಾಟಕ ರಾಜ್ಯದಿಂದ ತೊಲಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಶ್ರೀಕಾಂತ್ ಅಂತ, ಭಾರತೀಯ ಜನತಾ ಪಾರ್ಟಿ ಕಳಸ ಇದರ ಅಧ್ಯಕ್ಷರು.
ತಾಲೂಕಿನ ಸುತ್ತಮುತ್ತ ಎಲ್ಲ ಮುಖ್ಯ ರಸ್ತೆಗಳಲ್ಲಿ ಓಡಾಡೋದೇ ಕಷ್ಟ ಆಗಿದೆ. ಯಾಕಂದ್ರೆ ಸುಮಾರು ಸರ್ಕಾರಗಳು ಹಾಕಿದಂಥ ರಸ್ತೆ ಎಲ್ಲವೂ ಕಾಣ್ತಾ ಇದೆ ಈಗ. ಆ ಮಟ್ಟಕ್ಕೆ ಗುಂಡಿ, 1-2 ಅಡಿ ಗುಂಡಿ, ಆಳ ತನಕ ಗುಂಡಿ ಬಿದ್ದಿದೆ. ಆದರೂ ಕೂಡ ಸರ್ಕಾರ ಇತ್ತ ಗಮನ ಹರಿಸದಲೆ, ಯಾವ ಗುಂಡಿಯನ್ನು ಮುಚ್ಚದಲೆ, ಯಾವೊಬ್ಬ ಬೈಕ್ ಸವಾರ ಇರ್ಬೋದು, ಬೇರೆ ಎಲ್ಲ ವೆಹಿಕಲ್ ಸವಾರರು ಇರ್ಬೋದು, ಅವರ ಕಷ್ಟಗಳು ಸ್ವಲ್ಪವೂ ಕೂಡ ಅರ್ಥ ಆಗದ ರೀತಿ ವರ್ತಿಸ್ತಾ ಇದೆ ಅಂತ ಹೇಳ್ಬೋದು. ಜೊತೆಗೆ ಕೊಟಗಾರಿಂದ ಭಗವತಿವರೆಗೆ ಏನು ಮುಖ್ಯ ರಸ್ತೆ ಬರ್ತದೆ, ಪ್ರತಿ ಸಾರಿ ಈ 2 ವರ್ಷದಲ್ಲಿ ಒಂದು 4ನೇ ಬಾರಿ ಇರ್ಬೋದು ರಸ್ತೆ ಬದಿಯಲ್ಲಿ ಚರಂಡಿಯನ್ನ ಬಿಡಿಸುವಂತ ಕೆಲಸ ಮತ್ತು ಅದೇ ಮಣ್ಣನ್ನು ರಸ್ತೆಗೆ ಹಾಕುವ ಕೆಲಸ ಈಗಲೂ ಆರಂಭ ಆಗಿದೆ. ಕುದುರೆಮುಖದಿಂದ SK border ವರೆಗೆ ಇಟ್ಯಾಚ್ ಮತ್ತೆ JCB ಮೂಲಕ ಮಣ್ಣಾಗದ ಆ ಮಣ್ಣನ್ನ ರಸ್ತೆಗೆ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಸುಮಾರು ಒಂದು 3 ತಿಂಗಳು ಜನ ರೊಚ್ಚಿಗೆದ್ದ ತಕ್ಷಣ ಈ ಕೆಲಸವನ್ನ ಮಾಡ್ತಾರೆ. ಮತ್ತೆ ನೆನೆಗುದಿಗೆ ಬಿದ್ದಂಗೆ ಅದು ಸ್ವಲ್ಪ ಜನ ಸಮಾಧಾನ ಆದ ತಕ್ಷಣ ಅದು ಹಂಗೆ ಕಂಟಿನ್ಯೂ ಆಗ್ತದೆ. ಗುಂಡಿ ಮತ್ತೊಂದೆರಡು ಅಡಿ ಜಾಸ್ತಿ ಆಗ್ತಾ ಹೋಗ್ತದೆ. ಇದು ಸರ್ಕಾರದ ನಡೆ. ನಮ್ಮ ಮಲೆನಾಡು ಭಾಗದ ಜನಗಳು ದಿನನಿತ್ಯದ ಗೋಳಾಗಿ ಅದಕ್ಕಿಂತಲೂ ಹೆಚ್ಚಾಗಿ ಅತಿ ಹೆಚ್ಚು ಜನ ಪ್ರವಾಸಿಗರು ಕಳಸಕ್ಕೆ ಪ್ರತಿ ಶನಿವಾರ ಭಾನುವಾರ ಬರ್ತಾರೆ. ಬಂದಾಗೆಲ್ಲ ಕೇಳ್ತಾರೆ, ಯಾರು MLA ಯಾರು, ಸರ್ಕಾರ ಯಾವ ಸರ್ಕಾರ ಗೊತ್ತಿದೆ ಅವ್ರಿಗೆ ಯಾವ್ದು ಅಂತ, ಇಲ್ಲಿ ಶಾಸಕರು ಯಾರು ಅಂತ ಕೇಳ್ತಾರೆ. ಅವರಾದ್ರೂ ಕೂಡ ಹೆಚ್ಚಿನ ಗಮನವನ್ನು ಹರಿಸಿ ಈ ಭಾಗಕ್ಕೆ ಬರ್ತಕ್ಕಂಥ ಪ್ರವಾಸಿಗರಿಗೂ ಒಂದು ಅನುಕೂಲ ಮಾಡಿಕೊಡ್ಬೇಕು. ಅದರಿಂದ ಸಾಕಷ್ಟು ಜನ ಕುಟುಂಬದವರು ಬದುಕೊಳ್ತಾ ಇದ್ದಾರೆ, ಬದುಕು ಕಟ್ಕೊಂಡಿದ್ದಾರೆ. ಅವರಿಗೂ ಸಹಕಾರವನ್ನ ಮಾಡ್ಕೊಡ್ಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೇವೆ. ಜೊತೆಗೆ ಇವರು ಗಣತಿಯನ್ನ ಕೈಗೆತ್ಕೊಂಡು ಒಂದು ಸರ್ಕಾರಿ ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಶಾಲೆಯನ್ನ ಬಯಸಿ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಿಜವಾಗ್ಲೂ ಅನ್ಯಾಯ ಆಗಿದೆ. ಯಾಕಂದ್ರೆ ಮಲೆನಾಡಲ್ಲಿ ಅತಿ ಹೆಚ್ಚು ಮಳೆ ಆಗೋದ್ರಿಂದ ಮಳೆಗಾಲದಲ್ಲಿ ಸುಮಾರು 10-15 ದಿವಸ ರಜೆ, ಹೆಚ್ಚು ರಜೆಯನ್ನು ಕೊಟ್ಟಿದ್ದಾರೆ. ಈಗ ಇವರು ಗಣತಿಯನ್ನ ಇಟ್ಕೊಂಡು ಮತ್ತೆ 8 ದಿನ ಮತ್ತೆ 10 ದಿನ ಮುಂದೂಡ್ತಾ ಹೋದ್ರೆ ಈ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಕಳಿಸೋರೇ ಕುಂಠಿತ ಆಗಿದೆ ಶಿಕ್ಷಕರ ಕೊರತೆಯಿಂದ. ಜೊತೆಗೆ ಇಂಥ ಅಜಾಗರೂಕತೆಯಾಗಿ ಒಂದು ವರ್ತನೆ ಮಾಡಿ ಸರ್ಕಾರ ಇಂಥ ಕೆಲಸವನ್ನು ಮಾಡ್ತಾ ಇದ್ದಾಗ ಯಾರು ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಕಳಿಸ್ತಾರೆ ಮುಂದಿನ ದಿನಗಳಲ್ಲಿ? ಅದು ಕೂಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಮಲೆನಾಡಲ್ಲಿ ಈ ಮಕ್ಕಳಿಗೆ ಖುಷಿ ಇರ್ಬೋದು, ಬಟ್ ಕಳಿಸಂತ ತಂದೆ ತಾಯಿ ಪೋಷಕರಿಗೆ ಸಂಕಟ ಆಗಿದೆ. ಈಗ ಸರ್ಕಾರಿ ಶಾಲೆಗೆ ನಾವು ಯಾಕೆ ಕಳಿಸ್ಬೇಕು ಅನ್ನೋ ಮಟ್ಟಕ್ಕೆ ಹೋಗಿದೆ. ಹೀಗಾಗಿ ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು. ಮತ್ತೆ ಇನ್ನು ಒಂದ್ ಹೆಜ್ಜೆ ಮುಂದೆ ಹೋದ್ರೆ, ಇವರು ಜಾತಿ ಗಣತಿ ಮಾಡ್ತಾ ಇದ್ರೆ ಕೆಲವ್ರ ಮನೆಗೆ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲದೆ ಇದ್ದವ್ರ ಮನೆಯದ್ದು ಗಣತಿಯನ್ನ ಮಾಡ್ಕೊಳ್ಳಲ್ಲಂತೆ. ಹಾಗಾದ್ರೆ ಅವ್ರು ಸರ್ಕಾರಕ್ಕೆ ಲೆಕ್ಕ ಇಲ್ವಾ, ಅಥವಾ ಇವ್ರಿಗೆ ಕರೆಂಟ್ ಕೊಡ್ಲಿಕ್ಕೆ ಅವಕಾಶ ಇಲ್ವಾ? ಅದನ್ನ ಇವ್ರನ್ನ ಪ್ರಶ್ನೆ ಮಾಡ್ಕೊಳ್ಬೇಕು ಇವ್ರಿಗೆ ಇವರೇ. ಯಾಕಂದ್ರೆ ಅವರಿಗೆ ಕರೆಂಟ್ ಅನ್ನ ಕೊಡ್ಬೇಕು. ಅವರನ್ನು ಗಣತಿಯಿಂದ ಹೊರತುಪಡಿಸಿ ಇವ್ರು ಗಣತಿ ಮಾಡಿದ್ರೆ ಅವ್ರೇನಾಗಾದ್ರೆ ಬೇರೆ ದೇಶದಿಂದ ಬಂದು ಇಲ್ಲಿ ವಾಸ ಆಗಿದಾರ? ಅದ್ರ ಬಗ್ಗೆನೂ ಕೂಡ ಸರ್ಕಾರ ಗಮನ ಹರಿಸಬೇಕು. ಇದು ಇಡೀ ತಾಲೂಕಲ್ಲಿ ಹಳ್ಳಿ ರಸ್ತೆ, ಮುಖ್ಯ ರಸ್ತೆ ಅಧ್ವಾನ. ಇದು ಯಾವ ರಸ್ತೆ ಅಂತ, ಇದು ರಾಜ್ಯ ಹೆದ್ದಾರಿನ, ಜಿಲ್ಲಾ ಪಂಚಾಯತ್ ರಸ್ತೆನ, ತಾಲೂಕ್ ಪಂಚಾಯತ್ ರಸ್ತೆನ, ಗ್ರಾಮ ಪಂಚಾಯತ್ ರಸ್ತೆ ನೋಡೋಂಗಿಲ್ಲ, ಒಂದೇ ರೀತಿಯಾಗಿ ಕಾಣ್ತಾ ಇದೆ ಈಗ. ಹಾಗಾಗಿ ಅದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿ ಆದಷ್ಟು ಬೇಗ ಸರ್ಕಾರ ಆ ರಸ್ತೆಗಳನ್ನು ದುರಸ್ತಿಪಡಿಸಿಕೊಡ್ಬೇಕು. ಇಲ್ಲದೇ ಇದ್ರೆ ನಮ್ಮ ತಾಲೂಕು ಬಿಜೆಪಿ ತಂಡ ಇಡೀ ತಾಲೂಕಲ್ಲಿ ರಸ್ತೆ ತಡೆಯನ್ನ ನಡೆಸೋಕೆ ಆಲೋಚನೆಯನ್ನು ಮಾಡ್ತಾ ಇದೀವಿ.
ಈಗ ಮೊನ್ನೆ ಕೂಡ ಶಾಸಕರು ಬಂದಾಗ ಒಂದು ಮಾತು ಹೇಳಿದ್ದಾರೆ, ಅಂದ್ರೆ ಮಳೆ ಬರ್ತಾ ಇದೆ, ಈ ಸಂದರ್ಭದಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ, ಮಳೆ ಈಗ ನಿಂತ ಮೇಲೆ ಈಗ 15ರಿಂದ ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಮಲೆನಾಡಲ್ಲಿ ಜನವರಿಯಿಂದನೂ ಮಳೆ ಸ್ಟಾರ್ಟ್ ಆಗ್ತದೆ. ಜನವರಿಯಿಂದಲೂ ಒಂದೆರಡು ಮಳೆ ಬೀಳುತ್ತೆ, ಫೆಬ್ರವರಿಲೂ ಬೀಳುತ್ತೆ, ಮಾರ್ಚಲ್ಲೂ ಬೀಳುತ್ತೆ. ಮಲೆನಾಡಲ್ಲಿ ವರ್ಷದಲ್ಲಿ 4 ತಿಂಗಳು ಕಂಟಿನ್ಯೂಸ್ ಮಳೆ ಆದ್ರೆ ಈ ತರ 12 ತಿಂಗಳಲ್ಲೂ ಒಂದು ಎರಡು ಮಳೆ ಆದ್ರೂ ಬಿದ್ದೇ ಬೀಳ್ತದೆ. ಅದೊಂದು ಕಾರಣ ಕೊಟ್ಕೊಂಡು ಹೋದ್ರೆ ಈಗ ಆಲ್ರೆಡಿ 2 ವರ್ಷ ಹೋಗಿದೆ ಇದೇ ವಿಚಾರವನ್ನ ಹೇಳ್ತಾ, ಇನ್ನು 3 ವರ್ಷ ಮುಗಿದೋಗುತ್ತೆ ಅನ್ನೋದು ನಮಗೆ ಭರವಸೆ ಇದ್ರಲ್ಲೇ ಗೊತ್ತಾಗ್ತಾ ಇದೆ.
ಈಗ ಮೊದಲು ಬಿಜೆಪಿ ಸರ್ಕಾರ ಇದ್ದಾಗ ಅವರಿಂದ ಏನು ಕೆಲಸ ಆಗ್ತಾ ಇಲ್ಲ. ಈಗ ನಾವು ಬಂದ ಮೇಲೆ ಈಗ ಒಂದ್ರ ಮೇಲೆ ಒಂದು, ಈಗ ನಾವೇನೋ ಕೆಲಸ ಶುರು ಮಾಡಬೇಕಾದ್ರೆ ಇವರು ಸ್ಟ್ರೈಕ್ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ ಅಂತ ಆರೋಪ ಮಾಡ್ತಾ ಇರ್ತಾರೆ.
ಅದು ಒಂದು ಆಡಳಿತ ಪಕ್ಷ ಹೇಳುವಂತದ್ದು, ಕಾಮನ್ ಆಗಿ ಹೇಳ್ತಾ ಇರ್ತಾರೆ. ಆದ್ರೆ ಇವತ್ತು ಜನರಿಗೆ ಕಣ್ಣಿಗೆ ಕಾಣುವಂತ ವಿಷಯ ಇದು ಜಗಜ್ಜಾಹಿರ. ಪ್ರತಿ ನಮ್ಮಲ್ಲಿ ಕೇಳೋದ್ ಬೇಡ, ಬೆಂಗಳೂರಿಂದ ಬರ್ತಕ್ಕಂತ ಯಾರೋ ಟೂರಿಸ್ಟ್ ಅವರಿಗೆ ಕೇಳಿದ್ರು ಕೂಡ ಇಲ್ಲಿಯ ಪರಿಸ್ಥಿತಿಯನ್ನ ಇದು ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅನ್ನೋ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಯಾರು ಹೇಳ್ಬೇಕಾಗಿಲ್ಲ ಅಥವಾ ನಾವು ಪ್ರತಿಭಟನೆ ಮಾಡ್ಬೇಕಾಗಿಲ್ಲ, ಪ್ರತಿಯೊಬ್ಬರಿಗೂ ಅದು ಗೋಚರ ಆಗ್ತಕ್ಕಂಥ ವಿಚಾರ, ಗೊತ್ತಿರುವಂತ ವಿಷಯ. ಅದ್ರ ಬಗ್ಗೆ ಡಿಬೇಟ್ ಅನ್ನ, ಚರ್ಚೆಯನ್ನ ಮಾಡೋ ಬದಲು ಒಳ್ಳೆ ರೀತಿಯ ಕೆಲಸವನ್ನ ಮಾಡಿದ್ರೆ ಅವರಿಗೂ ಕೂಡ, ಶಾಸಕರಿಗೆ ಕೂಡ ಒಳ್ಳೆ ಹೆಸರು ಬರ್ತದೆ.
ನಿಮ್ಮ ಹೆಸರು?
ಮಹೇಶ್.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.